ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ವರ್ಷದ ಮೊದಲನೆಯ ಈ ಒಂದು ಸಂಕಷ್ಟ ಚತುರ್ಥಿ ನಾಳೆ ಇದೆ. ಈ ಸಂಕಷ್ಟ ಚತುರ್ಥಿ ಲಂಬೋದರ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಈ ಒಂದು ಸಂಕಷ್ಟ ಚತುರ್ಥಿಯ ಸಮಯ ಮತ್ತು ಆಚರಣೆಯ ಮಹತ್ವವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ಸಂಕಷ್ಟ ಚತುರ್ಥಿಯನ್ನು ಮಂಗಳಕರ ಅಂತಲೇ ಹೇಳಲಾಗುತ್ತೆ. ಲಂಬೋದರ ಸಂಕಷ್ಟ ಚತುರ್ಥಿ ಅಂತ ಹೇಳ್ತಾರೆ ನೋಡ್ರಿ. ಇದೇನಪ್ಪ ಅಂದ್ರೆ ಗಣೇಶನಿಗೆ ಸಮರ್ಪಿತವಾದಂಥ ಒಂದು ಪವಿತ್ರ ಹಬ್ಬ ಅಂತಲೇ ಹೇಳ್ಬೋದು. ಇದರ ಒಂದು ಮಹತ್ವ ಮತ್ತು ಆಚರಣೆಯನ್ನು ನೋಡೋಣ. ಈ ಒಂದು ಸಂಕಷ್ಟ ಚತುರ್ಥಿ ನಾಳೆ ಶುಕ್ರವಾರ ಜನವರಿ 17 ಈ ದಿನ ಆಚರಣೆಯನ್ನು ಮಾಡ್ತೀವಿ. ಈ ಒಂದು ಶುಭ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಇದು ಅತ್ಯಂತ ಒಂದು ನಂಬಿಕೆ ಇರುವಂಥ ವ್ರತ ಅಂತಲೇ ಹೇಳ್ಬೋದು. ಸಂಕಷ್ಟ ಚತುರ್ಥಿ ಪ್ರತಿ ತಿಂಗಳು ಕೂಡ ಇರುತ್ತೆ, ಒಂದೊಂದು ಹೆಸರು ಇರುತ್ತೆ, ಅದಕ್ಕೆ ಅತ್ಯಂತ ಮಹತ್ವನೂ ಕೂಡ ಐತೆ ನೋಡ್ರಿ. ಈ ಒಂದು ದಿನನ ನಾವು ಭಕ್ತಿಯಿಂದ ಆಚರಣೆಯನ್ನು ಮಾಡಿದ್ರಪ್ಪ ಅಂತಂದ್ರೆ ನಮಗೇನೇ ಅಡೆತಡೆಗಳಿದ್ದರೂ ಕೂಡ ನಮಗೆ ಅದು ಒಂದು ಒಳ್ಳೆಯ ಯಶಸ್ಸಿನ ಕಡೆ ತರಲು ಸಹಾಯ ಮಾಡತ್ತಂತನ ನಂಬಿಕೆಯಿಂದ ಮಾಡ್ತೀವಿ ನೋಡ್ರಿ. ಈ ಒಂದು ಸಂಕಷ್ಟ ಚತುರ್ಥಿ ಮತ್ತು ಈ ಒಂದು ಚಂದ್ರೋದಯ ಸಮಯ ಅದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದು ನೋಡ್ರಿ, ಚಂದ್ರ ಮತ್ತು ಯಾವಾಗ ಕಾಣಿಸ್ಕೊತಾನ ಅದನ್ನೆಲ್ಲ ನೋಡೋಣ. ನಾಳೆ ಇದು ಇರೋದು ಲಂಬೋದರ ಸಂಕಷ್ಟ ಚತುರ್ಥಿ ಶುಕ್ರವಾರ ಇದೆ ನೋಡ್ರಿ ನಾಳೆ. ಈ ದಿನ ಏನಪ್ಪ ಅಂದ್ರೆ ಭಕ್ತರು ಉಪವಾಸವನ್ನು ಮಾಡಿ ಕಟ್ಟುನಿಟ್ಟಿನ ಒಂದು ಆಚರಣೆಯನ್ನು ಮಾಡ್ತಾರೆ. ಮತ್ತು ಚಂದ್ರೋದಯದ ಸಮಯದೊಳು ಅಲ್ಲಿವರೆಗೂ ಕೂಡ ಉಪವಾಸವನ್ನು ಮಾಡ್ತಾರೆ. ಮತ್ತು ಹಣ್ಣು ಹಾಲು ಅಷ್ಟು ತೊಗೊತಾರೆ, ಮತ್ತು ನೀರು ಕುಡಿತಾರೆ, ಎಳ್ನೀರು ಈ ಥರ ಕುಡಿಬೋದು. ರಾತ್ರಿ ಚಂದ್ರೋದಯ ಆದ ನಂತರ ಪೂಜೆ ಎಲ್ಲ ಸಲ್ಲಿಸಿದ ಮೇಲೆ ಉಪವಾಸ ಅಂತಂದರೆ ಸ್ವಲ್ಪ ಮತ್ತು ಬೇರೆ ಏನಾದರೂ ತಿಂದ್ಬಿಟ್ಟು ಮಲ್ಕೊಳ್ಳೋದು ನೋಡ್ರಿ. ಈ ಥರ ಇರುತ್ತೆ ಸಂಕಷ್ಟ ಚತುರ್ಥಿ ಆಚರಣೆ. ಊಟ ಏನು ಮಾಡೋದಿಲ್ಲ. ಮತ್ತು ಇನ್ನೊಂದು ಏನಂತಂದ್ರೆ ಈ ದಿವಸ ನೋಡ್ರಿ ವ್ರತಕಥೆಯನ್ನು ಓದ್ತಾರೆ. ಅಂದರೆ ಸಂಕಷ್ಟ ಚತುರ್ಥಿ ಬುಕ್ಕನ್ನು ಇರುತ್ತೆ, ಅದನ್ನು ಕೂಡ ತೊಗೊಂಡು ಓದ್ಬೋದು. ಇದು ಉಪವಾಸದ ಮಹತ್ವನೂ ಕೂಡ ಅದರೊಳಗನ ಐತಿ. ಮತ್ತು ಚಂದ್ರೋದಯ ಒಂದು ಆಚರಣೆ ಕೂಡ ಮಾಡಿದ ನಂತರನೇ ಎಲ್ಲ ಇದು ಮಾಡೋದು ನೋಡ್ರಿ, ಉಪವಾಸವನ್ನು ಅಂತ್ಯಗೊಳಿಸ್ತಾರೆ. ಇದು ಏನಪ್ಪ ಅಂದ್ರೆ ಆಶೀರ್ವಾದದ ಜೊತೆಗೆ ಒಳ್ಳೆಯ ಒಂದು ಆಸೆಗಳನ್ನು ಪೂರೈಸುತ್ತೆ ಅಂತ ಹೇಳ್ಬೋದು ನೋಡ್ರಿ. ಈ ಥರ ಒಂದು ಮಾಡೋದ್ರಿಂದ ಈ ಒಂದು ಸಂಕಷ್ಟ ಚತುರ್ಥಿ ಮಹತ್ವನೂ ಕೂಡ ಐತಿ. ಏನಂತಂದ್ರೆ ಏನೇ ನಿಮ್ಮ ಅಡೆತಡೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಒಂದು ಒಳ್ಳೆಯ ಆಶೀರ್ವಾದ ಗಣೇಶನಿಂದ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಅಡೆತಡೆಯನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೋಸ್ಕರನೇ ನಾವು ಈ ಒಂದು ದಿನವನ್ನು ಆಚರಣೆಯನ್ನು ಮಾಡುವಂಥದ್ದು. ಮತ್ತು ಜೀವನದೊಳಗೆ ಏನೇ ಸವಾಲುಗಳು ಇದ್ದರೂ ಕೂಡ ನಾವು ಅದನ್ನು ಜಯಿಸ್ಬೋದು ನೋಡಿರಿ. ಮತ್ತು ಇದರಿಂದ ಏನಪ್ಪ ಅಂದ್ರೆ ಆಧ್ಯಾತ್ಮಿಕ ಬೆಳವಣಿಗೆ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಸ್ವಯಂ ಶಿಸ್ತು ಮತ್ತು ನಿಯಂತ್ರಣ, ದೈವಿಕತೆಯೊಂದಿಗಿನ ಒಂದು ಸಂಪರ್ಕನ ಕೂಡ ಇದು ಉತ್ತೇಜನ ಮಾಡುತ್ತೆ ಅಂತ ಹೇಳ್ಬೋದು. ಈ ಒಂದು ಸಂಕಷ್ಟ ಚತುರ್ಥಿ ಟೈಮಿಂಗು ಅದನ್ನು ನೋಡ್ಬೇಕಂದ್ರೆ ಚತುರ್ಥಿ ತಿಥಿ ನೋಡ್ರಿ 17ನೇ ತಾರೀಕು 4 ಗಂಟೆ 6 ನಿಮಿಷದಿಂದನೇ ಪ್ರಾರಂಭ ಆಗುತ್ತೆ. ಮುಕ್ತಾಯಪ್ಪ ಅಂತಂದ್ರೆ ಜನವರಿ 18 ಇದು ಮುಕ್ತಾಯ ಆಗುತ್ತೆ ನೋಡ್ರಿ. 17ನೇ ತಾರೀಕು ಪ್ರಾರಂಭ ಆಗುತ್ತೆ 4 ಗಂಟೆಲಿಂತ್ರ. ಹಾಗಾಗಿ ಆಚರಣೆ 17ನೇ ತಾರೀಕನ್ನ ನಾವು ಆಚರಣೆಯನ್ನು ಮಾಡಬೇಕು. ಜನವರಿ 18 ಸಾಯಂಕಾಲ 5:30ಗೆ ಚತುರ್ಥಿ ತಿಥಿ ಮುಕ್ತಾಯ ಆಗುತ್ತೆ. ಚಂದ್ರೋದಯ ನೋಡ್ರಿ 9 ಗಂಟೆ 18 ನಿಮಿಷಕ್ಕೆ ಇರ್ತೈತಿ. ಇದು ನೋಡಿಕೊಂಡು ಮಾಡಿರಿ. ಕೆಲವು ಭಾಗದೊಳಗೆ ಸ್ವಲ್ಪ ಟೈಮಿಂಗ್ಸ್ ಒಂಚೂರು ವ್ಯತ್ಯಾಸ ಆಗುತ್ತೆ. 9 ಗಂಟೆ 18 ನಿಮಿಷಕ್ಕೆ ಇರುತ್ತೆ. ಇನ್ನು ಕೆಲವು ಭಾಗದೊಳಗನ ವ್ಯತ್ಯಾಸನ ಇರ್ತೈತಿ, ನೋಡಿಕೊಂಡು ಮಾಡಿರಿ. ಕ್ಯಾಲೆಂಡ್ರಲ್ಲಿ ಕೂಡ ಕೊಟ್ಟಿರ್ತಾರೆ, ಅದು ನೋಡಿರಿ. ಈ ಒಂದು ಸಂಕಷ್ಟ ಚತುರ್ಥಿಯ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಮತ್ತು ಹೊಸ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.